ದ್ವಾದಶಿ ಅಡುಗೆ ಮಾಡೋದಕ್ಕೆ ನಾನಿವತ್ತು ಹೊರಟಿದ್ದೀನಿ. ಎಷ್ಟು ಸಮಯದಲ್ಲಿ ಇವೆಲ್ಲ ಮಾಡಬಹುದು ಸುಲಭವಾಗಿ ಅನ್ನೋ ತೋರ್ಸೋಕ್ಕೆ. poornashri srushtiಗೆ ಸ್ವಾಗತ. ನೋಡಿ, ಇದೆಲ್ಲ ಅರ್ಧ ಬಟ್ಲು ತೊಗರಿಬೇಳೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಈ ಥರ ಅಗಲದ ತಟ್ಟೆಗೆ ಹಾಕ್ಕೊಂಡ್ರೆ ಒಳ್ಳೆಯದು. ಚೆನ್ನಾಗಿ ತೊಳೆದ್ಬಿಟ್ಟು ಅಷ್ಟೇ ನೀರು ಹಾಕ್ಕೊಳ್ತೀನಿ ಈಗ. ಅಂದರೆ ಸುಮಾರಾಗಿ ಮುಳುಗೋಷ್ಟು ನೀರು. ಇನ್ನೂ ಒಂಚೂರು ಕಮ್ಮಿ ಹಾಕ್ಕೊಂಡ್ರೆ ಒಳ್ಳೆಯದು ಅನಿಸ್ತಾ ಇದೆ. ಸ್ವಲ್ಪ ಚೆಲ್ಲಿರ್ತೀನಿ ನೋಡಿ. ಇಷ್ಟೇ ಇಷ್ಟು ತೆಗ್ದಿದ್ದೀನಿ. ಒಂದಕ್ಕೆ ಒಂದಕ್ಕಿಂತ ಸ್ವಲ್ಪ ಕಮ್ಮಿ ನೀರು. ಇನ್ನೊಂದು ಇದು ಹೆಸರುಬೇಳೆ ಅಷ್ಟೇ ಸ್ವಲ್ಪ ಹುರಿದಿದ್ದೀನಿ, ಅರ್ಧ ಬಟ್ಲಿದೆ. ಇದನ್ನು ತೊಳೆದ್ಬಿಟ್ಟು ಇದನ್ನು ಕೂಡ ಇದ್ರ ಜೊತೆಲಿ ಬೇಯಿಸೋಕೆ ಇಡ್ತೀನಿ. ಇದು ಬೇಳೆನ ತೊಳೆದು ಹೆಚ್ಚು ಕಮ್ಮಿ ಅಷ್ಟಕ್ಕಿಂತ ಸ್ವಲ್ಪ ಕಮ್ಮಿ ನೀರು ಹಾಕ್ಕೊಂಡಿದ್ದೀನಿ. ಇದು ಒಂದು ಐದು ನಿಮಿಷ ಟೈಮ್ ಇದ್ದರೆ ನಿಮಗೆ ಒಂದು ಹತ್ತು ನಿಮಿಷ ಮುಂಚೆನೇ ಹಾಕಿಟ್ರೆ ಒಳ್ಳೆಯದು ಬೇಕಿದ್ದರೆ. ಇದು ಹೆಸರುಬೇಳೆ ಸ್ವಲ್ಪ ಹುರ್ಕೊಂಡಿದ್ದೆ ಅಂತ ಹೇಳಿದ್ನಲ್ವ, ಅದಕ್ಕೆ ತೊಳೆದಿದ್ದೀನಿ. ಈಗ ಅದಕ್ಕೆ ಪೂರ್ತಿ ನೀರು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಅಕ್ಕಿ ತೊಳೆದು ಇಟ್ಕೊಂಡಿದ್ದೀನಿ. ಇದಿಷ್ಟು ಮೂರು ಬೇಯಿಸ್ತೀನಿ. ಇದನ್ನು ಅಗಸೆ ಸೊಪ್ಪು ಸ್ವಲ್ಪ ಬಾಡಿಸ್ಕೊಳ್ಳೇಬೇಕು. ಹಸಿದು ಫ್ರೆಶ್ ಆಗಿರೋದು ಬೇರೆ ಸೊಪ್ಪಿನ ಥರ ಫ್ರೆಶ್ ಎಲೆ ಉಪಯೋಗಿಸ್ಬಾರ್ದು. ಅದರಲ್ಲಿ ಕೆಟ್ಟದೇನೋ ಅಂಶ ಇರೋದು ಅದು ಹಾಗೆ ಉಳ್ಕೊಂಡಿರುತ್ತೆ. ಬಾಡಿಸಿದ್ರೆ ಮಾತ್ರ ಅದು ಹೋಗೋದಂತೆ. ಅದಕ್ಕೆ ಬಾಡಿಸಿದ್ರೂ ಒಳ್ಳೆಯದು, ಅದಕ್ಕಿಂತ ಒಣಗಿಸಿದ್ರೂ ಕೂಡ ತೊಂದರೆ ಏನಿಲ್ಲ, ಅಂಶಗಳು ಅದರದ್ದೇನು ನಾಶ ಆಗೋದಿಲ್ಲ. ಕುಕ್ಕರ್ನಲ್ಲಿ ನಾನು ಅಕ್ಕಿ ತೊಳೆದಿದ್ದನ್ನು ಮತ್ತು ಬೇ ಎರಡು ಬೇಳೆಗಳನ್ನ ಇಟ್ಕೊಳ್ತೀನಿ. ಮೂರು ಒಂದೇ ಸಲ ಬೆಂದು ಹೋಗುತ್ತೆ ನಮಗೆ. ಈ ಥರ ಪಾತ್ರೆಗಳು ಅಡ್ಜಸ್ಟ್ ಮಾಡಿ ನೀವು ಇಟ್ಕೊಂಡಿದ್ರೆ ಮೂರು ಒಂದೇ ಸಲ ಬೇಯಿಸಬಹುದು. ಈಗ ಒಲೆ ಹಚ್ಚಿದ್ದೀನಿ. ಈಗ ಎಂಟು ಗಂಟೆ ಸಮಯ ನಾನು ತೋರ್ಸೋಕ್ಕೆ ಶುರು ಮಾಡಿದ್ದು. ಈಗ ಒಂದು ಐದು ನಿಮಿಷ ಆಗಿದೆ ಕುಕ್ಕರ್ ಇಡೋದಕ್ಕೆ. ಬೇಳೆ ಸಮಯ ಇದ್ದರೆ ನೆನೆಸಿಟ್ಕೋಬಹುದು. ಇದು ಅಗಸೆ ಸೊಪ್ಪನ್ನು ಕುಕ್ಕರ್ ಆಗೋಷ್ಟರಲ್ಲಿ ಇದನ್ನು ಸ್ವಲ್ಪ ಹುರಿದು ಸ್ವಲ್ಪ ತಣ್ಣಗಾಗೋಗ್ಬಿಟ್ಟಿದ್ರೆ ಆಮೇಲೆ ಅದನ್ನು ಪುಡಿ ಮಾಡ್ಕೊಳ್ಳೋಕ್ಕೆ ಸುಲಭ ಆಗುತ್ತೆ. ಅದು ಹುರಿತಾ ಹುರಿತಾ ಇದರಲ್ಲಿ ನಾನು ನೆಲ್ಲಿಕಾಯಿ ತುರಿನ ಉಪ್ಪು ಹಾಕಿ ಫ್ರಿಜ್ಜಲ್ಲೇ ಇಟ್ಕೊಂಡಿರ್ತೀನಿ. ಆವಾಗ ಫ್ರೆಶ್ ನೆಲ್ಲಿಕಾಯಿ ಹಾಕ್ಕೊಂಡಂಗೆ ಆಗುತ್ತೆ ಅಂದ್ಬಿಟ್ಟು ನೋಡಿ. ಇಲ್ಲಾಂದರೆ ಒಣಗಿಸಿದ್ದಾದರೂ ಇಟ್ಕೋಬೋದು, ನಿಮಗೆ ಯಾವ್ದು ಅನುಕೂಲನೋ ಅದು ಮಾಡ್ಕೋಬಹುದು. ಇದು ಒಣಗಿರೋದ್ರಿಂದ ತುಂಬ ಬೇಗನೆ ಹುರಿಬಹುದು ಮತ್ತು ಪುಡಿ ಮಾಡೋಕ್ಕೂ ಸುಲಭ ಆಗುತ್ತೆ. ನೆಲ್ಲಿಕಾಯಿನೂ ಅಷ್ಟೇ, ಒಣಗಿದ್ರೂ ಕೂಡ ಅಥವಾ ಉಪ್ಪು ಹಾಕಿಟ್ಕೊಂಡ್ರೂ ಅದರದ್ದು ಸಿ ವಿಟಮಿನ್ ಏನು ಕಮ್ಮಿ ಆಗೋದಿಲ್ಲ. ಆದ್ದರಿಂದ ನೀವು ಪ್ರತಿ ಸಲ ಏಕಾದಶಿಗೆ ಉಪವಾಸ ಮಾಡೋರು ಅಥವಾ ಬೇರೆ ಇನ್ಯಾವುದಕ್ಕಾದರೂ ಉಪವಾಸ ಮಾಡೋರು ಮಾರನೇ ದಿವಸ ಈ ಎರಡನ್ನ ಜೊತೆಗೆ ಹೆಸರುಬೇಳೆ ಈ ಅಡುಗೆನ ಮಾಡಿಕೊಂಡ್ರೆ ಅದು ತುಂಬ ದೇಹಕ್ಕೆ ಒಳ್ಳೆಯದನ್ನು ಮಾಡುತ್ತೆ. ಉಪವಾಸ ಮಾಡಿರೋ ನೆಗೆಟಿವ್ಸ್ ಕೂಡ ಕೆಲವು ಹೋಗುತ್ತೆ, ಕೆಲವು ಹೊಟ್ಟೆಗೆ ತೊಂದರೆ ಆಗಿದ್ದರೆ ಅದು ಕೂಡ ನಿವಾರಣೆ ಮಾಡುತ್ತೆ. ಅದರಿಂದ ವೈಜ್ಞಾನಿಕವಾಗಿ ಸೈಂಟಿಫಿಕ್ಕಾಗಿ ನಮ್ಮ ಹಿರಿಯರು ಇದನ್ನು ಮಾಡಿ ತೋರಿಸಿದ್ದಾರೆ. ಇದೇನು ತಕ್ಷಣವೇ ಕೊಂಡ್ಕೊಂಬರ್ಬೇಕು ಅಂತಿಲ್ಲ, ನೆಲ್ಲಿಕಾಯಿ ಆಗಲಿ ಅಗಸೆ ಸೊಪ್ಪಾಗಲಿ. ಅದರಿಂದ ಇದನ್ನು ನೀವು ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ರೆ ಇದಿಷ್ಟು ಸಾಕು. ಇದು ಒಲೆ ಆರಿಸ್ತೀನಿ.
ನೀವು ಹೆಸರುಬೇಳೆ ಅಕ್ಕಿ ಬೇಳೆ ಅಂತೂ ಮನೇಲಿ ಇದ್ದೇ ಇರುತ್ತೆ. ಮಾರನೇ ದಿವಸ ಬೆಳಗ್ಗೆನೇ ಕೂಡಲೇ ಅಡುಗೆ ಮಾಡ್ಕೊಳ್ಳೋದು ಸಾಧ್ಯವಾದರೆ ಒಳ್ಳೆಯದು. ನೋಡಿ, ಇದು ಇದಿಷ್ಟು ಬಿಸಿ ಸ್ವಲ್ಪ ಸ್ವಲ್ಪ ಆರೋವರೆಗೂ ಸ್ವಲ್ಪ ಕಲಸಿದ್ದೀನಿ. ಹೀಗೆ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಪುಡಿ ಮಾಡ್ಕೊಳ್ಳೋದು ಸುಲಭ ಆಗುತ್ತೆ. ಈಗ ಐದು ನಿಮಿಷ ಆಯ್ತು ಅಷ್ಟೇ. ಅಷ್ಟರಲ್ಲಿ ಕುಕ್ಕರು ಸ್ವಲ್ಪ ಶಬ್ದ ಬರೋಕ್ಕೆ ಶುರುವಾಗಿದೆ ನೋಡಿ. ಅಷ್ಟರಲ್ಲಿ ನಾವು ಚಟ್ನಿ ಕೂಡ ಮಾಡ್ಕೊಂಬಿಡ್ಬೋದು. ನೋಡಿ, ಇದಕ್ಕೆ ನಾನು ಮೆಣಸಿನ ಪುಡಿನ ಹಾಕ್ಕೊಳ್ತೀನಿ. ಸ್ವಲ್ಪ ಸ್ವಲ್ಪ ಹಾಕುವಾಗ ಕೆಲವು ಸಲ ಮಿಕ್ಸಿಗೆ ಸಿಗಲ್ಲ, ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಬೀಜ ಬೀಜ ಸಿಗುತ್ತೆ ಅಂತ ಅಷ್ಟೇ. ನಿಮ್ಮ ಇಷ್ಟ ಇದ್ದರೆ ಯಾವ್ದು ಬೇಕಾದ್ರೂ ಮೆಣಸಿನ್ಕಾಯಿ ಬೇಕಾದ್ರೂ ಹಾಕ್ಕೊಬೋದು. ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ತೆಂಗಿನ ತುರಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೇ ಸ್ವಲ್ಪ ಸ್ವಲ್ಪ ಹುರ್ಗಡ್ಲೆ ಹಾಕ್ಕೊಳ್ತೀನಿ. ಇದಿಷ್ಟು ಹಾಕ್ಕೊಂಡು ರುಬ್ಕೊಳ್ಳೋಣ. ಪಾಯಸಕ್ಕೆ ಗೋಡಂಬಿ ದ್ರಾಕ್ಷಿ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಸಮಯ ಇಲ್ಲ ಅಂದರೆ ತುಪ್ಪದಲ್ಲಿ ಹುರಿದೇ ಇದ್ರೂ ಪರವಾಗಿಲ್ಲ. ಅಷ್ಟರಲ್ಲಿ ಚಟ್ನಿ ಮಿಕ್ಸಿಗೆ ಹಾಕ್ಕೊಂಬಿಡೋಣ. ನೋಡಿ, ಒಂದು ನಿಮಿಷಕ್ಕೆ ರುಬ್ಬಿದ್ದಾಗೋಯ್ತು. ಹೆಸರುಬೇಳೆ ಹುರ್ಕೊಳ್ಳೋಕ್ಕೂ ಅಷ್ಟೇ ಒಂದು ಅರ್ಧದಿಂದ ಒಂದು ನಿಮಿಷ ಆದರೆ ಬೇಕಾದಷ್ಟಾಯಿತು. ಇದಕ್ಕೆ ಇವಾಗ ಜ ಒಗ್ಗರಣೆ ಸಾರಿಗೆ ಮತ್ತು ಚಟ್ನಿಗೆ ಒಟ್ಟಿಗೆ ಹಾಕ್ಕೊಳ್ಳೋಣ. ಒಂದು ಹೊತ್ತಿಗೆ ಮಾಡಿ ಮುಗಿಸ್ತಾ ಇರೋದ್ರಿಂದ ಇದನ್ನು ಬೇರೆ ಬಟ್ಲಿಗೆ ಹಾಕ್ಕೊಳ್ತಾ ಇಲ್ಲ. ನೋಡಿ, ಅಷ್ಟರಲ್ಲಿ ಕುಕ್ಕರ್ ಕೂಗ್ತಾ ಇದೆ, ನಿಮಗೆ ಶಬ್ದ ಕೇಳಿಸ್ತಾ ಇರ್ಬೋದು. ನೋಡಿ, ಈಗ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಅಷ್ಟರಲ್ಲಿ ಕುಕ್ಕರ್ ಕೂಗಿದ್ದೇ ಆಗೋಯ್ತು. ಈಗ ಇದಕ್ಕೆ ನಾವು ಸಾಸಿವೆ ಜೀರಿಗೆ ಹಾಕ್ಕೊಳ್ಳೋಣ. ಸಾರಿಗೋಸ್ಕರ ಒಂದು ಸ್ವಲ್ಪ ಸಾರಿನ ಪುಡಿ, ಉಪ್ಪು, ಬೆಲ್ಲ, ಕರಿಬೇವೆಲ್ಲ ಹಾಕ್ಕೊಂಡಿದ್ದೀನಿ. ಹುಣಸೆಹಣ್ಣು ನೆನ್ಸೋಕೆ ಇಟ್ಟಿದ್ದೀನಿ, ಅದನ್ನು ಹಾಕ್ಕೊಳ್ತೀನಿ. ಅಷ್ಟರಲ್ಲಿ ಇವಾಗ ಒಗ್ಗರಣೆ ಹಾಕ್ಕೊಳ್ಳೋಣ. ಸಾಸಿವೆ ಮತ್ತು ಜೀರಿಗೆ. ಒಗ್ಗರಣೆ ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಸಾರಿಗೆ ಚಟ್ನಿಗೆ ಹಾಕಿದ್ರೆ ಗರ್ಗರಿ ಇರುತ್ತೆ, ಅದರಿಂದ ಮೊದಲೇ ಹಾಕಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಬೆಲ್ಲ ಕೂಡ ಹಾಕಿಟ್ಕೊಳ್ತೀನಿ, ಅರ್ಧ ಬಟ್ಲಷ್ಟು. ಬೇಳೆ ಎಷ್ಟು ಹಾಕ್ಕೊಂಡಿದ್ದು ಅದಕ್ಕೆ ಒಂದು ಚೂರು ಕಮ್ಮಿ ಹಾಕ್ಕೊಂಡಿದ್ದೀನಿ. ಇದಕ್ಕೇನು ರುಬ್ಬಿ ಹಾಕೋದಿಲ್ಲ ಇವತ್ತು. ನಿಮ್ಮ ಸಿಹಿಗೆ ಬೇಕಾದಷ್ಟು ಹಾಕ್ಕೊಳ್ಳಿ. ಸಾರಿಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಈ ಥರ ನೋಡಿ ಗರಿ ಗರಿ ಆಗಿದೆ, ಶಬ್ದ ಕೇಳಿಸ್ತಾ ಇದೆ ಅಲ್ವಾ? ಈ ಥರ ಚೆನ್ನಾಗಿ ಪುಡಿ ಮಾಡ್ಕೊಳ್ಳೋಣ. ಆಮೇಲೆ ಆ ಒಗ್ಗರಣೆನ ಆಮೇಲೆ ಇದಕ್ಕೆ ಕೊನೆಯಲ್ಲಿ ಹಾಕ್ಕೊಳ್ಳೋಣ. ಇವಾಗ ಫಸ್ಟ್ ಒಗ್ಗರಣೆ ಹಾಕ್ಕೊಂಡಿರಲ್ಲ ನಾವು. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಇದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಇದೆಲ್ಲ ಆದಮೇಲೆ ಹಸಿಮೆಣ್ಸಿನ್ಕಾಯಿನ ಸಣ್ಣಕ್ಕೆ ಹೆಚ್ಕೊಂಡಿರೋದನ್ನು ಹಾಕ್ಕೋಬಹುದು. ಈಗ ಇಷ್ಟು ಮಾಡ್ಕೊಳ್ಳೋದಕ್ಕೆ ಅರ್ಧ ಗಂಟೆ ಕೂಡ ಆಗಿಲ್ಲ. ಈ ಕುಕ್ಕರ್ ಆರೋವರೆಗೂ ಕಾಯ್ಕೊಂಡು ನಾವು ಮುಂದಿನ ಕೆಲಸ ಮಾಡ್ಕೋಬೇಕು. ಅಷ್ಟವರೆಗೂ ಬೇರೆ ಏನಾದರೂ ಇದ್ದರೆ ಮಾಡ್ಕೋಬಹುದು. ಕುಕ್ಕರ್ ಆರೋದೇ ಇವಾಗ ನಿಧಾನ, ನಮ್ಮ ಕೆಲಸ ಎಲ್ಲ ಆಗೋಯ್ತು. ಸ್ವಲ್ಪ ಸಕ್ಕರೆನೂ ಹಾಕ್ಕೊಳ್ತಾ ಇದ್ದೀನಿ. ಇದೊಂದ್ಸಲಿ ಕಲಿಸ್ಕೊಂಡ್ಬಿಡೋಣ.
ಕಲಿಸ್ಕೊಂಡ್ಬಿಟ್ಟು ಇದಕ್ಕೆ ಬೆಂದಿರೋ ಬೇಳೆ ಹಾಕ್ಕೊಳ್ಳೋಣ. ಹಾಲು ಕಾಯ್ಸೋಕ್ಕಿಟ್ಟಿದ್ದೆ ಐದು ನಿಮಿಷ ಸಮಯ ಇದ್ದಾಗ. ಈ ಹೆಸರು ಬೇಳೆನ ಬೆಲ್ಲದಕ್ಕೆ ಹಾಕ್ಕೊಂಬಿಡೋಣ. ಈ ಬೇಳೆನಲ್ಲಿ ಮೇಲ್ಮೇಲಿಂದೇ ತಕ್ಕೊಂಡ್ರೆ ಉದುರುದ್ರಾಗಿರುತ್ತೆ. ಇದನ್ನು ಪಲ್ಯಕ್ಕೆ ಹಾಕ್ಕೊಳ್ಬಹುದು. ಕೆಳಗಡೆ ಸ್ವಲ್ಪ ಮೆತ್ತಗಿರುತ್ತೆ, ಅದನ್ನು ಇನ್ನು ಸ್ವಲ್ಪ ಕೈಯಲ್ಲಿ ಮ್ಯಾಶ್ ಮಾಡಿಬಿಟ್ಟು ಸಾರಿಗೆ ಹಾಕ್ಕೋಬಹುದು. ಇದಕ್ಕೀಗ ಸ್ವಲ್ಪ ತೆಂಗಿನ ತುರಿ ಹಾಕ್ಕೊಳ್ಳೋಣ. ಹಾಗೆ ಸಾರಿಗೂ ಕೂಡ ಸ್ವಲ್ಪ ತೆಂಗಿನ ತುರಿ ಹಾಕ್ಕೊಳ್ಳೋಣ. ಈಗ ಪಲ್ಯ ಆಗಿದೆ, ಇಳಿಸ್ಬಿಡೋಣ. ಇದನ್ನು ಇವಾಗ ಅದೇ ಜಾಗದಲ್ಲಿ ನಾವು ಹೆಸರುಬೇಳೆನ ಬೆಲ್ಲನ ಇಟ್ಬಿಟ್ಟು, ನೀವು ಹೆಸರುಬೇಳೆ ಏನಾದರೂ ಗಟ್ಟಿ ಇದ್ದರೆ ಸ್ವಲ್ಪ ಮ್ಯಾಶ್ ಮಾಡ್ಕೊಳ್ಳಿ, ಮೆತ್ತಗಿದ್ರೆ ಹಾಗೆ ಇಟ್ಬಿಡಿ. ಕಾಯಿಸಿರೋ ಹಾಲನ್ನು ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಬೇಕಿದ್ದರೆ ಸ್ವಲ್ಪ ನೀರನ್ನು ಹಾಕ್ಕೋಬಹುದು, ಇಲ್ಲ ಪೂರ್ತಿ ಹಾಲು ಹಾಕ್ಕೋಬಹುದು. ಅಥವಾ ನಿಮಗೆ ಸಮಯ ಇದ್ದರೆ ಇರಲಿ ಅಂದರೆ ಇಷ್ಟರಲ್ಲಿ ಕಾಯಿ ಬೆಲ್ಲ ಕೂಡ ರುಬ್ಬಿ ಹಾಕ್ಕೋಬಹುದು. ಇದರಲ್ಲಿ ಇನ್ನೇನು ಗೋಡಂಬಿ ಇದೆ, ದ್ರಾಕ್ಷಿ ಇದೆ, ಬೆಲ್ಲ ಇದೆ, ಏಲಕ್ಕಿ ಒಂದು ಹಾಕ್ಕೊಂಡ್ರೆ ಆಯಿತು. ಮತ್ತು ಸ್ವಲ್ಪ ಸ್ವಲ್ಪ ಯಾವುದೇ ಖೀರು ಸಿಹಿ ಮಾಡಿದ್ರೂ ಅದ್ರ ಜೊತೆ ಸ್ವಲ್ಪ ಆದರೂ ತುಪ್ಪ ಹಾಕ್ಕೋಬೇಕು ಅಂತ ಹೇಳ್ತಾರೆ. ತುಪ್ಪ ಇದ್ದಷ್ಟು ನಮ್ಮ ಮೈಗೆ ಸಿಹಿದು ನೇರವಾಗಿ ಸೇರಿಕೊಳ್ಳಲ್ಲ, ಶುಗರ್ ಇದ್ದವ್ರಿಗೂ ಸ್ವಲ್ಪ ಹಿಂದೆ ಹೋಗುತ್ತೆ ಅಂತ ಹೇಳ್ತಾರೆ ಸೈ ವಿಜ್ಞ ವೈಜ್ಞಾನಿಕವಾಗಿ ಕೂಡ. ಇದನ್ನು ಕುದಿಸಿದ್ರೆ ಪಾಯಸ ಆಯಿತು. ನೋಡಿ, ಕೆಳಗಡೆ ಉಳಿದಿರೋ ಬೇಳೆ ಮೆತ್ತಗಾಗಿರುತ್ತೆ. ಈ ಥರ ಕೈಯಲ್ಲಿ ಮ್ಯಾಶ್ ಮಾಡಿಬಿಟ್ಟು ಸಾರಿಗೆ ಹಾಕ್ಕೊಂಡ್ರೆ ಸಾರು. ಇದಕ್ಕೆ ಹುಣಸೆ ರಸನೂ ಹಾಕ್ಕೊಳ್ತಾ ಇದ್ದೀನಿ. ಕರೆಂಟ್ ಹೋಗಿದೆ, ಸ್ವಲ್ಪ ಬೆಳಕು ಕಮ್ಮಿ ಇದೆ. ಈಗ ಪಾಯಸ ಕುದಿಸಿದ್ದಾಗಿದೆ, ಸಾರಿಟ್ಟಿದ್ದೀನಿ ಕುದಿಯೋಕ್ಕೆ. ಈಗ ಚಟ್ನಿಗೆ ಒಗ್ಗರಣೆ ಹಾಕಿದ್ದೀನಿ, ಪಲ್ಯಕ್ಕೂ ಒಗ್ಗರಣೆ ಹಾಕ್ತೀನಿ. ಇನ್ನು ಮಿಕ್ಕಿದ್ದು ಸಾರು ಕುದಿದ್ಮೇಲೆ ಅದಕ್ಕೆ ಹಾಕೋಣ. ಪಲ್ಯಕ್ಕೆ ಬೇಕಾದರೆ ನಿಂಬೆ ರಸ ಹಾಕ್ಕೋಬಹುದು, ಚೆನ್ನಾಗಿರುತ್ತೆ. ಇವಾಗ ಸಾರು ಕುದಿದಿದೆ, ಒಲೆ ಆರಿಸ್ತೀನಿ. ಇದಕ್ಕೂ ಕೂಡ ಒಗ್ಗರಣೆ ಹಾಕ್ತೀನಿ. ಈಗ ದ್ವಾದಶಿ ಅಡುಗೆ ರೆಡಿ. ಒಂದು ಗಂಟೆ ಒಳಗಡೆ ಆಗೋಯ್ತು.